ಕೋಟಿ ಕಲ್ಯಾಣ ಕರ್ನಾಟಕ ಕೊಡ್ತಾರೆ. ಇವತ್ತು ನಮಗೆ ಇವತ್ತು ಬಹುಶಃ ಕಲ್ಯಾಣ ಕರ್ನಾಟಕದಲ್ಲಿ ಒಂದೊಂದು ಕ್ಷೇತ್ರಕ್ಕೆ ಇಪ್ಪತ್ತು ಇಪ್ಪತ್ತೈದು ಕೋಟಿ ಐವತ್ತು ಕೋಟಿ ಒಂದು ವರ್ಷಕ್ಕೆ ಕೊಡ್ತಾರೆ. ಇವತ್ತು ನಮಗೆ ಬರೀ ಐವತ್ತು ಲಕ್ಷ ಮೂವತ್ತೈದು ಲಕ್ಷ ವರ್ಷಕ್ಕೆ ಈ ಗಡಿ ಏನು ಇವತ್ತೇನು ನಮ್ಮ ಗಡಿನಾಡು ಪ್ರದೇಶ ಇದುವೆ ಇದು ಕೊಡ್ತಾರೆ. ಇದು ಯಾವುದೇ ಸಿ ಎಂ ಬಂದರೂ ಕೂಡ ಮಾಡ್ತಕ್ಕಂಥ ತಾರತಮ್ಯ ಇವತ್ತು ನಮ್ಮ ಇದಕ್ಕಾಗಿದೆ. ನಾನು ಹೇಳಿದೆ, ನಾನು ಇವತ್ತು ಮಾನ್ಯ ಜಗನ್ಮೋಹನ್ ರೆಡ್ಡಿ ಅವರು ಬಂದು ಇವತ್ತು ನಿಮಗೆ ಗೊತ್ತಿರಲಿ, ನಿಮ್ಮ ಜಗನ್ಮೋಹನ್ ರೆಡ್ಡಿ ಬಂದು ಈ ಕನ್ನಡ ಶಾಲೆಗಳಲ್ಲಿ ಯಾರು ಮಕ್ಕಳು ಓದ್ತಾ ಇದ್ದಾರೆ ನಿಮಗೆ ಗೊತ್ತಿರಬೇಕು ಈ ವಿಷಯ. ಯಾರು ಮಕ್ಕಳು ಓದ್ತಿದ್ದಾರೆ ಆ ಮಕ್ಕಳಿಗೆ ಹದಿನೈದು ಸಾವಿರ ರೂಪಾಯಿ ವರ್ಷಕ್ಕೆ ಕೊಟ್ಟು ಅವರೇ ಮಕ್ಕಳನ್ನ ಅಡಾಪ್ಟ್ ಮಾಡ್ಕೊಳ್ತಕ್ಕಂಥ ಒಂದು ಏನು ಈ ಒಂದು ಅಮ್ಮ ಮಡಿ ಅಲ್ಲ ಅಮ್ಮವಡಿ ಅಮ್ಮವಡಿ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರು. ಆ ಒಂದು ಹೆಬ್ಬಣಿ ಗ್ರಾಮ ಮತ್ತು ನಮ್ಗೆ ಕೆ ಬೈಪಲ್ಲಿ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ಅವು ಏನು ಹದಿನೈದು ಸಾವಿರ ಅವ್ರು ಕೊಡ್ತಾರೆ. ಯಾರು ಕೊಡ್ತಾರೆ? ಸರ್ಕಾರಿ ಶಾಲೆಗಳಿಂದ ಮಕ್ಕಳು ಯಾರು ಓದ್ತಾರೋ ನಮ್ಮ ಅವರು ಗೌರ್ಮೆಂಟ್ ಕೊಡ್ತಾರೆ. ಇವತ್ತು ಇನ್ನೊಂದು ಸ್ಕೀಮ್ ಬಂದಿದ್ದಾರೆ ಈ ಪುಣ್ಯಾತ್ಮ ಯಾರು ಚಂದ್ರಬಾಬು ನಾಯ್ಡು, ಅವನು ಮಗುಗೆ ಮಾತ್ರ ಕೊಡ್ತಿದ್ದ. ಇವನೇನು ಹೇಳ್ತೆ, ಒಂದು ಒಂದು ಮೂರು ಮಗು ಇದ್ರೆ ಒಂದು ಮಗು ಮಾತ್ರ ಕೊಡ್ತಿದ್ದ ಯಾರು ಅಂತ ಹೇಳ್ಬಿಟ್ಟು ಮೂರು ಮಗುನು ಕೊಡ್ತಿದ್ದ. ಈಗ ಏನಾಗಿದೆ ಅಂತ ಈ ಬಲೆ ಹಿಡಿದು ಮೀನು ಹಿಡಿತೀವಲ್ಲ ಆ ಮಟ್ಟಕ್ಕೆ ಆಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ, ನಮ್ಮ ಮುಳುಬಾಗಿಲಿನ ಪರಿಸ್ಥಿತಿ. ಈಗಲಾದರೂ ಸರ್ಕಾರ ಎಚ್ಚೆತ್ಕೊಂಡು ಈ ಗಡಿನಾಡಿರ್ತಕ್ಕಂಥ ಪ್ರದೇಶಗಳ ಮಕ್ಕಳನ್ನ ಉಳಿಸುವ ಪ್ರಯತ್ನ ನೀವು ಪಟ್ಟರೆ ಇವತ್ತೇನು ನೈಂಟಿ ಏಯ್ಟ್ ಪರ್ಸೆಂಟ್ ನಮ್ಮ ಮಕ್ಕಳು ತಗೊಂಡಿದ್ರೆ ಹಂಡ್ರೆಡ್ ಹಂಡ್ರೆಡ್ ಹೊಡೆಯತಕ್ಕಂಥ ಕಾರ್ಯಕ್ರಮ ಕೂಡ ನಮ್ಮಲ್ಲ ಶಕ್ತಿ ಇದೆ, ನಮ್ಮಲ್ಲ ಶಕ್ತಿ ಇದೆ. ಯಾವುದು ಎಸ್ ಪಿ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಇಲ್ಲಿ ಕೂತಿರ್ತಕ್ಕಂಥ ನಾವೆಲ್ಲ ಆಗಿರ್ಬೋದು, ಇನ್ಕ್ಲೂಡಿಂಗ್ ಶಾಸಕರಾಗಿರ್ಬೋದು, ನಾವು ಕೂಡ ಓದಿರೋದು ಕನ್ನಡ ಶಾಲೆಯಲ್ಲಿ, ಕನ್ನಡ ಸರ್ಕಾರಿ ಶಾಲೆಯಲ್ಲಿ. ಸರ್ಕಾರ ಶಾಲೆಯಲ್ಲಿ ಯಾವ ಮಕ್ಕಳು ಓದ್ತಾರೆ ದೊಡ್ಡ ಕನಸನ್ನ ಕಾಣ್ತಾರೆ. ಅದಕ್ಕೋಸ್ಕರ ದೊಡ್ಡ ಕನಸು ಕಾಣ್ತಕ್ಕಂಥ ಮಕ್ಕಳು ನೀವು ಆಗ್ಬೇಕು. ಇವತ್ತು ನನಗೆ ಬಂದು ಒಳಗಡೆ ಬಂದ ತಕ್ಷಣ ಆಯ್ತು, ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿದೆ. ಬಟ್ ಆದರೆ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಹಸು ತಗೊಂಡಿದ್ರೆ ಬಟ್ ಹಗ್ಗ ಮಾತ್ರ ನಿಮ್ಮ ಹತ್ರ ಇಲ್ಲ, ಕಂಟ್ರೋಲ್ ಮಾಡೋ ಹಗ್ಗ ಇಲ್ಲ. ಸ್ಕೂಲ್ ಇಷ್ಟು ಸ್ವಚ್ಛವಾಗಿದೆ, ಶೌಚವಾಗಿದೆ, ಇದಕ್ಕೊಂದು ಕಾಂಪೌಂಡ್ ಇಲ್ಲ. ಇವತ್ತು ಕಾಂಪೌಂಡ್ ಹಾಕಿ ನಿಮ್ಮ ಶಾಲೆನ ನೀವು ಭದ್ರಪಡಿಸ್ಕೊಂಡ್ರೆ ಬಹುಶಃ ಇದ್ರ ಈ ಅಟ್ಮಾಸ್ಫಿಯರ್ ಶಾಲೆ ಬಹುಶಃ ನಾನು ಎಲ್ಲೂ ಕಾಣಕ್ಕೆ ಆಗಲ್ಲ. ಹೈಸ್ಕೂಲ್ಸ್ ಎಲ್ಲ ಕಡೆ ವಿಸಿಟ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ, ನಿಮ್ಮದು ಚೆನ್ನಾಗಿದೆ, ಪರಿಸರವ ರಹಿತ ಒಂದು ಸು ತುಂಬ ಚೆನ್ನಾಗಿದೆ. ದಯವಿಟ್ಟು ನೀವು ಕಾಂಪೌಂಡ್ ಹಾಕ್ಲಿಕ್ಕೆ ನನಗೊಂದು ಲೆಟ್ರ್ ಕೊಡಿ. ಈಗಾಗಲೇ ಕಾಂಪೌಂಡ್ ಅಲೈನ್ಮೆಂಟ್ ಆಗಿದ್ರೆ ಬೇಗ ಕಾಂಪೌಂಡ್ ಹಾಕ್ಸಿ.
ಸರ್, ಅಲರ್ಟ್ ಆಗಿದೆ ಅಂತ ಅಲರ್ಟ್ ಆಗಿದೆ ಅಂತ ಹೇಳ್ತಾರೆ ಪಂಚಾಯತಿಯಿಂದ.
ಆಗಿದೆ
ಅದು ಇನ್ನೂ ಪೆಂಡಿಂಗ್ ಆಗಿದೆ. ಈ ಕಡೆನೂ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್
ಈ ಪಂಚಾಯತ್ ಹೇಳ್ಬಿಡ್ತಾರೆ
ಈ ಕಡೆ ಮಾತ್ರ ಆಗಿದೆ ಸರ್. ಈಗ
ಮೇಡಮ್.
ಈಗ ಅದು ಪೂರ್ತಿ ಆಗಿದೆ, ಇದು ಆ ಕಡೆ ಆಗಿದೆ.
ರೋಡ್ ಸೈಡ್ ರೋಡ್ ಸೈಡ್ ಮಾತ್ರ ಆಗಿದೆ, ಇನ್ನು ಈ ಕಡೆಯಿಂದ ಬರ್ಬೇಕಿನ್ನ.
ಹಾ ಹೌದಾ? ಈ ಪಂಚಾಯತಿಯವರು ಆದಷ್ಟು ನನಗೆ ಯಾರ ಪಿ ಡಿ ಒ ಕಾಂಪೌಂಡ್ ಹಾಕ್ತಾನೆ.
ಬಿಡು, ಆಗಿದೆ, ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ಬಿಟ್ಟಿದ್ದಾರೆ, ಸುಮಾರು ಸಲ ಹೇಳಿದ್ದಾರೆ.
ಓಕೆ,
ಅದು ಈ ಕಡೆ ಆಗಿದೆ. ಮೂರು ನಾಲ್ಕನೇ ಮೂರು.
ತಾಲೂಕಿನ ವಿರೂಪಾಕ್ಷಿ ನಮ್ಮ ಪ್ರೌಢಶಾಲೆ ಸ್ಟಾರ್ಟ್ ಮಾಡಿದ್ದೀವಿ. ಇಡೀ ಎಲ್ಲ ಶಾಲೆಗಳಲ್ಲೂ ಕೂಡ ಇವತ್ತಿಂದ ಮೊಟ್ಟೆ ಕಾರ್ಯಕ್ರಮ ಆರು ದಿವಸ ಕೂಡ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ, ಮೊಟ್ಟೆ ತಿಂದೇ ಇದ್ದವರಿಗೆ ಚಿಕ್ಕೆ ಮತ್ತು ಬಾಳೆಹಣ್ಣು ಕೊಡ್ತಕ್ಕಂಥ ಕಾರ್ಯಕ್ರಮ ಏನು ಸ್ಟಾರ್ಟ್ ಆಗಿದೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಸೊ ಮುಂದಿನ ದಿವಸ ನಿಮ್ಮ ಶಾಲೆಗೆ ಬಂದು ಶಾಲೆಯ ಏನು ಔಪಚಾರಿಕ ಮತ್ತು ಕುಲಕ್ಷ ನಾನು ಮಾತಾಡಿಸಿ ಸೊ ಮುಂದಿನ ದಿವಸ ಒಳ್ಳೇದಾಗೋ ಥರ ಮಾಡ್ತೀನಿ. ಸೊ ಒಂದೊಂದೇ ಖಂಡಿತವಾಗ್ಲೂ ಸರ್ಕಾರಿ ಶಾಲೆ ಇರ್ತಕ್ಕಂಥ ಮಕ್ಕಳನ್ನ ನಾವು ಉಳಿಸಿದ್ರೆ ಮುಂದೊಂದು ದಿವಸ ದೊಡ್ಡ ಮಕ್ಕಳಾಗ್ತಾರೆ, ಭವಿಷ್ಯದ ನಾಯಕರಾಗ್ತಾರೆ.
ಖಂಡಿತವಾಗ್ಲೂ ನಂಗೆ ಖುಷಿ ಆಗ್ತದೆ. ಇವತ್ತು ನಾನು ಇನ್ನೂ ಮುಂಚೆ ಬರಬೇಕಾಗಿತ್ತು ಸ್ಕೂಲ್ಗೆ ಅನಿಸ್ತು. ಮತ್ತು ಈ ಅಕೇಶನ್ ಕೊಟ್ಟಿದ್ದಕ್ಕೆ ನಮ್ಮ ಆನಂದವ್ರಿಗೆ thanks ಹೇಳ್ತಾ, ನಮ್ಮ ಬಿ ಅವ್ರಿಗೆ thanks ಹೇಳ್ತಾ, ಸಂಬಂಧಪಟ್ಟ ನಮ್ಮ ಆನಂದವ್ರಿಗೆ, ಅಧಿಕಾರಿಗಳಿಗೆ thanks ಹೇಳ್ತಾ, ನನಗೆ ತುಂಬ ಖುಷಿ ಇದೆ ಸರ್. ಯಾವ ಶಾಲೆಯ ಶಿಕ್ಷಕರು ತಮ್ಮ ಶಾಲೆಯ ಮಕ್ಕಳನ್ನು ತಮ್ಮ ಮಕ್ಕಳಂತೆ ಕಾಳ್ತಾರೆ, ಬಹುಶಃ ಆ ಶಾಲೆ ತುಂಬ ಅತ್ಯುನ್ನತವಾಗಿ ಬೆಳೀತದೆ, ಹೌದಲ್ವಾ? ಬಹುಶಃ ಇಲ್ಲಿ ನನಗೆ ಒಂದು ಗೊತ್ತಾಯಿತು, ಗಣಿತ ಮೇಷ್ಟ್ರು ಹೇಳ್ತಾ ಇದ್ರೆ ಗೊತ್ತಾಯಿತು, ತುಂಬ ನಿಮ್ಮ ಕಾಳಜಿಯಿಂದ ನೀವು ಎಕ್ಸ್ಪ್ಲೈನ್ ಮಾಡಿದಿರಿ. ನಾನು ಖಂಡಿತವಾಗ್ಲೂ ನಿಮ್ಮ ಶಾಲೆ ಬಗ್ಗೆ ನಾನು ಗಮನ ಕೊಡ್ತೀನಿ. ಖಂಡಿತವಾಗ್ಲೂ ಮುಂಬರುವ ವರ್ಷದೊಳಗಡೆ ಈ ಶಾಲೆಯನ್ನು ಒಂದು ಮಟ್ಟಕ್ಕೆ, ಉನ್ನತ ಮಟ್ಟಕ್ಕೆ, ಮೇಲ್ದರ್ಜೆಗೆ ತಗೊಂಡೋಗಿ ನಿಮ್ಮ ನೆಕ್ಸ್ಟ್ ನಿಮ್ಮ ಶಾಲೆಗೆ ಬರ್ತೀನಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ನನಗೆ ಬರಮಾಡಿ ನಾಲ್ಕು ಮಾತುಗಳು ಹೇಳಕ್ಕೆ ಅವಕಾಶ ಮಾಡಿಕೊಟ್ಟು ಉದ್ಘಾಟನೆಗೆ ಅವಕಾಶ ಮಾಡಿಕೊಡೋದಕ್ಕೆ ಎಲ್ಲ ನನ್ನ ತಾಲೂಕು ಅಧಿಕಾರಿಗಳಿಗೆ ನಮಸ್ಕರಿಸುತ್ತಾ, ಇವತ್ತಿಂದ ಮಕ್ಕಳಿಗೆ ಮೊಟ್ಟೆ ಕಾರ್ಯಕ್ರಮ ಆರಂಭವಾಗಲಿ ಅಂತ ಹೇಳ್ತಾ, ಒಬ್ಬ ಶಾಸಕರಾಗಿ ನಿಮಗೆ ಪ್ರಾರಂಭೋತ್ಸವ ಮಾಡಿ ಇಲ್ಲಿಂದ ಹೋಗ್ತೀನಿ ಅಂತ ಹೇಳ್ತಾ, ಈ ಒಂದು ನಾಲ್ಕು ಮಾತುಗಳ ಅವಕಾಶ ಮಾಡಿಕೊಟ್ಟು ಎಲ್ರಿಗೂ ಒಂದು ದಿವಸ ನನ್ನ ಮಾತು ಮುಗಿಸಿ ಜೈ ಕರ್ನಾಟಕ.